muda ವಿಚಾರವನ್ನ ಹೊತ್ಕೊಂಡು ನಾವು ಮೈಸೂರಿಗೆ ಬೆಂಗಳೂರಿಂದ ಪಾದಯಾತ್ರೆ ಮಾಡಿದ್ವಿ BJP.
ಪಾದಯಾತ್ರೆ.
ಅದಕ್ಕೂ ಹಿಂದೆ ಬಹಳ ದೊಡ್ಡ ಹೋರಾಟಗಳು ಮಾಡಿದ್ವಿ. ನೂರ ಎಂಬತ್ತೇಳು ಕೋಟಿ ಖಜಾನೆಯಿಂದನೇ ಖಾಲಿ ಮಾಡಿ ಖಾತೆಗಳಿಗೆ ಹಾಕೊಂಡು ಲೂಟಿ ಮಾಡಿದ್ರು ಅನ್ನೋದನ್ನು ಕೂಡ ಹೋರಾಟ ಮಾಡಿದ್ವಿ. ಆ ಹೋರಾಟದಲ್ಲಿ ಮಂತ್ರಿಗಳಾಗಿದ್ದ ನಾಗೇಂದ್ರ ಅವರು ಇವತ್ತು ಅರೆಸ್ಟ್ ಆಗಿ ಜೈಲಿನಲ್ಲಿದ್ದಾರೆ. ದದ್ದಲ್ ಅವರು ಇನ್ನೂ ಅರೆಸ್ಟ್ ಆಗಿಲ್ಲ, ಎಫ್ ಐ ಆರ್ ಆಗಿಲ್ಲ, ಇವ್ರ ಮೇಲೂ ಎಫ್ ಐ ಆರ್ ಆಗಿಲ್ಲ. ಆದ್ರೆ ಇ ಡಿ ಅವರು ತಗೊಂಡೋಗಿ ಇಟ್ಕೊಂಡಿದ್ದಾರೆ. ಅಂದಮೇಲೆ ರಿಸೈನ್ ಮಾಡಿದ ದಿವಸನೇ ಐದು ಕೇಸ್ ಪ್ರೂವ್ ಆಗಿತ್ತು. ಆದ್ರೆ ಎಸ್ ಐ ಟಿಗೆ ಕೊಟ್ರು. ಎಸ್ ಐ ಟಿ ರಿಪೋರ್ಟ್ ಅಲ್ಲಿ ಯಾರ ಇಬ್ಬರು ಹೆಸರಿತ್ತು ಅವರೇ ಇಲ್ಲ.
ಹೆಸರು ಇಲ್ಲ.
ಈಗ ಈ ಸರ್ಕಾರ ಯಾರು ತಪ್ಪು ಮಾಡ್ತಾರೋ ಅವರನ್ನು ರಕ್ಷಣೆ ಮಾಡೋ ಕೆಲಸ ಅಷ್ಟೇ ಮಾಡ್ತಾ ಇದೆ ಅನ್ನೋದು ಗ್ಯಾರಂಟಿ, ಖಾತ್ರಿ ಆಯ್ತು. ಗ್ಯಾರಂಟಿ ಅಂತ ಹೇಳ್ಬೇಕು, ಖಾತ್ರಿ ಅಂತ ಹೇಳ್ಬಾರ್ದು. ಯಾಕಂದ್ರೆ ಇದು ಗ್ಯಾರಂಟಿ ಸರ್ಕಾರ ಅಲ್ವಾ, ಅದಕ್ಕೆ ಅದೊಂದು ಗ್ಯಾರಂಟಿ ಆಯ್ತು. ಅದಾದ್ಮೇಲೆ ನೂ ಒಂದು ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತ ಆರು ಕೋಟಿ ರೂಪಾಯಿಗಳನ್ನ S C P T S P ಹಣವನ್ನ ಗುಳುಂ ಮಾಡಿಬಿಟ್ರು. ದಲಿತರಿಗೆ ಗ್ಯಾರಂಟಿ ನಾಪತ್ತೆ ಆಗೋಯ್ತು. ಇವೆಲ್ಲ ದಲಿತರ ಇಶ್ಯೂಗಳನ್ನ ಇಟ್ಕೊಂಡು ನಾವು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ವಿ. ಇದಾದ ಮೇಲೆ ಇವತ್ತು ಪ್ರೈವೇಟ್ ಕೇಸನ್ನು ತಗೊಂಡು ಗವರ್ನರ್ ಅವರು ತಮ್ಮ ಅಧಿಕಾರವನ್ನ ಬಳಕೆ ಮಾಡಿ ಈ ಭ್ರಷ್ಟಾಚಾರ ಇದು ಸರ್ಕಾರ ಮತ್ತು ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಕಾನೂನು ಕ್ರಮಕ್ಕೆ ಇವತ್ತು ಆದೇಶ ಕೊಟ್ಟಿದ್ದಾರೆ. ಇದನ್ನ ಭಾರತೀಯ ಜನತಾ ಪಕ್ಷ ಸ್ವಾಗತ ಮಾಡುತ್ತೆ. ವಿಶೇಷವಾಗಿ ನಾನು ವಿರೋಧ ಪಕ್ಷದ ನಾಯಕನಾಗಿ ಕೂಡ ನಾನು ಅದನ್ನ ಸ್ವಾಗತ ಮಾಡ್ತೇನೆ. ಎರಡನೆಯದು, ಮುಖ್ಯಮಂತ್ರಿಗಳಲ್ಲಿ ನಾನು ಆಗ್ರಹ ಪಡಿಸ್ತೇನೆ, ತಕ್ಷಣ ರಾಜೀನಾಮೆ ಕೊಡಬೇಕು. ಯಾಕೆ ಅಂತಂದ್ರೆ ಇವತ್ತು ನಿಮ್ಮ ಭ್ರಷ್ಟಾಚಾರ ಬಯಲಾಗಿದೆ. ಯಾವ ಯಾವ ಕಾರಣಕ್ಕೆ ನೀವು ಬೇರೆ ಮೇ ಬೇರೆಯವರ ಮೇಲೆ ಗೂಬೆ ಕೂರಿಸ್ತಿದ್ದೀರೋ ಇವತ್ತು ಆ ಕರಿನೆರಳು ನಿಮ್ಮ ಮೇಲೇನೆ ಬಿದ್ದಿದೆ. ಅಂಬೇಡ್ಕರ್ ಅವರ ಬಗ್ಗೆ ಬಹಳ ಮಾತಾಡ್ತೀರಿ, ಕಾನೂನಿನ ಬಗ್ಗೆ ಗೌರವದ ಮಾತುಗಳನ್ನು ಆಡ್ತೀರಿ, ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀರಿ, ಸಂವಿಧಾನನ ಕಂಕಳಲ್ಲೇ ಇಟ್ಕೊಂಡು ಓಡಾಡ್ತೀರಿ. ಈಗ ಅದೆಲ್ಲಕ್ಕೂ ಕೂಡ ಕಿಂಚಿತ್ ಗೌರವ ಕೊಡೋದೇನಾದ್ರೂ ನಿಮ್ಮಲ್ಲಿ ಉಳಿದಿದ್ರೆ ತಕ್ಷಣ ರಾಜೀನಾಮೆ ಕೊಡಿ, ಕೊಟ್ಟು ಹೋಗಿ ಕಾನೂನು ಹೋರಾಟ ಮಾಡಿ. ಕಾನೂನಿನಲ್ಲಿ ಈ ಕಾನೂನು ಎಲ್ರಿಗೂ ಒಂದೇ, ದೇಶದ ಎಲ್ಲ ಪ್ರಜೆಗಳಿಗೂ ಒಂದೇ. ಅಲ್ಲಿ ನಿಮಗೆ ನ್ಯಾಯ ಸಿಕ್ಕರೆ ಮತ್ತೆ ಬನ್ನಿ, ಅಧಿಕಾರ ತಗೊಳ್ಳಿ, ನಮ್ದು ಏನು ಅಭ್ಯಂತರ ಇಲ್ಲ. ಆದರೆ ಅಧಿಕಾರದಲ್ಲಿ ಇದ್ಕೊಂಡು ಇದನ್ನು ಫೇಸ್ ಮಾಡ್ತೀನಿ ಅನ್ನೋ ಈ ಕೇಜ್ರಿವಾಲ್ ಆಗ್ಬೇಡಿ, ನೀವು ಕೇಜ್ರಿವಾಲ್ ಆಗ್ಬೇಡಿ. ಕಾನೂನಿಗೆ ಗೌರವ ಕೊಡಿ. ಈ ಕೆಲಸವನ್ನ ತಕ್ಷಣ ಮಾಡಬೇಕು ಅಂತೇಳಿ ಆಗ್ರಹ ಪಡಿಸ್ತೇನೆ.